ಮತ್ತಷ್ಟು ಕಠಿಣವಾಯಿತು ಅಮೆರಿಕ ವಲಸೆ ನೀತಿ. ಟ್ರಾವೆಲ್ ಏಜೆನ್ಸಿ ಮಾಲೀಕರ ಮೇಲೆ ನಡೆಯಲಿದೆ ಪ್ರಹಾರ. ಭಾರತದ ಟ್ರಾವೆಲ್ ಏಜೆಂಟ್ರಿಗೆ ವೀಸಾ ನಿರ್ಬಂಧ ಭೀತಿ. ವಲಸಿಗರ ಮೇಲಿನ ದಮನ ಕಾರ್ಯವನ್ನ ಮುಂದುವರಿಸಿರುವ ಅಮೆರಿಕಾದ ಅಧ್ಯಕ್ಷ donald trump ಆಡಳಿತ ಅಮೆರಿಕಕ್ಕೆ ಅಕ್ರಮ ವಲಸೆಯನ್ನ ಸುಗಮಗೊಳಿಸುವಲ್ಲಿ ಹೆಸರುವಾಸಿಯಾದ ಭಾರತದ ಟ್ರಾವೆಲ್ ಏಜೆಂಟ್ಗಳನ್ನ ಗುರಿಯಾಗಿಸಿಕೊಂಡಿದೆ. ಭಾರತದಲ್ಲಿ ನೆಲೆಸಿಕೊಂಡಿರುವ ಮತ್ತು ಕಾರ್ಯನಿರ್ವಹಿಸುತ್ತಿರುವ ಅಂತಹ ಟ್ರಾವೆಲ್ ಏಜೆಂಟ್ಸ್ಗಳ ಮಾಲೀಕರು, ಕಾರ್ಯನಿರ್ವಾಹಕರು ಮತ್ತು ಹಿರಿಯ ಅಧಿಕಾರಿಗಳು ವೀಸಾ ನಿರ್ಬಂಧಗಳನ್ನ ಎದುರಿಸಬೇಕಾಗುತ್ತದೆ ಎಂದು ಅಮೆರಿಕಾದ ವಿದೇಶಾಂಗ ಇಲಾಖೆ ಎಚ್ಚರಿಸಿದೆ. ಇದರಿಂದ ಕಳ್ಳ ಸಾಗಣೆ ಜಾಲಗಳನ್ನ ಸಂಪೂರ್ಣವಾಗಿ ಕಡಿತಗೊಳಿಸಬಹುದು ಎಂದು ಅಮೆರಿಕಾದ ನಂಬಿಕೆ. ಯುಎಸ್ ರಾಯಭಾರ ಕಚೇರಿ ತನ್ನ ವೀಸಾ ನಿರ್ಬಂಧ ನೀತಿಯ ಬಗ್ಗೆ ಭಾರತೀಯ ಟ್ರಾವೆಲ್ ಏಜೆಂಟ್ಸ್ಗಳಿಗೆ ಎಚ್ಚರಿಕೆ ನೀಡಿದೆ. ನಮ್ಮ ವಲಸೆ ನೀತಿಯು ವಿದೇಶಿ ಪ್ರಜೆಗಳಿಗೆ ಅಮೆರಿಕಕ್ಕೆ ಅಕ್ರಮ ವಲಸೆಯ ಅಪಾಯಗಳ ಬಗ್ಗೆ ತಿಳಿಸುವುದು ಮಾತ್ರವಲ್ಲದೆ ಅಕ್ರಮ ವಲಸೆಯನ್ನ ಸುಗಮಗೊಳಿಸುವವರ ಸೇರಿದಂತೆ ನಮ್ಮ ಕಾನೂನುಗಳನ್ನು ಉಲ್ಲಂಘಿಸುವ ವ್ಯಕ್ತಿಗಳನ್ನ ಹೊಣೆಗಾರರನ್ನಾಗಿ ಮಾಡುವ ಗುರಿಯನ್ನ ಹೊಂದಿದೆ ಎಂದು ಸ್ಪಷ್ಟಪಡಿಸಿದೆ. ಅಮೆರಿಕಾದ ಈ ವೀಸಾ ನಿರ್ಬಂಧ ನೀತಿಯು ಜಾಗತಿಕವಾಗಿದ್ದು ವೀಸಾ ಮನ್ನಾ ಕಾರ್ಯಕ್ರಮಕ್ಕೆ ಅರ್ಹತೆ ಪಡೆದವರಿಗೂ ಇದು ಅನ್ವಯಿಸುತ್ತದೆ ಎಂದು ಹೇಳಿಕೆ ತಿಳಿಸಿದೆ. ಏನಿದು ವೀಸಾ ನಿರ್ಬಂಧ ಕಾರ್ಯಕ್ರಮ? ಭಾರತ ಯುಎಸ್ ವೀಸಾ ಮನ್ನಾ ಕಾರ್ಯಕ್ರಮದ ಭಾಗವೇ? ಇತರ ದೇಶಗಳ ಪ್ರಜೆಗಳು ತೊಂಬತ್ತು ದಿನಗಳು ಅಥವಾ ಅದಕ್ಕಿಂತ ಕಡಿಮೆ ಅವಧಿಯ ಪ್ರವಾಸೋದ್ಯಮ ಅಥವಾ ವ್ಯವಹಾರಕ್ಕಾಗಿ ಅಮೆರಿಕಕ್ಕೆ ಭೇಟಿ ನೀಡಲು ವೀಸಾ ಅಗತ್ಯವಿಲ್ಲ. ಭಾರತವು ಯುಎಸ್ ವೀಸಾ ಮನ್ನಾ ಕಾರ್ಯಕ್ರಮದ ಭಾಗವಾಗಿಲ್ಲ. ಭಾರತೀಯ ನಾಗರಿಕರು ಯುಎಸ್ ರಾಯಭಾರ ಕಚೇರಿ ಅಥವಾ ದೂತಾವಾಸದಲ್ಲಿ ಪ್ರಮಾಣಿತ ವೀಸಾ ಅರ್ಜಿ ಪ್ರಕ್ರಿಯೆಯ ಮೂಲಕ ಬಿ ಒನ್ ಅಥವಾ ಬಿ ಟು ವೀಸಾಕ್ಕೆ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ವಲಸೆ ಮತ್ತು ರಾಷ್ಟ್ರೀಯತೆ ಕಾಯ್ದೆಯ ಸೆಕ್ಷನ್ ಇನ್ನೂರ ಹನ್ನೆರಡು ಎ ತ್ರೀ ಸಿ ಅನ್ನು ಅನ್ವಯಿಸಿ ಯುಎಸ್ನಲ್ಲಿ ವ್ಯಕ್ತಿಯ ಪ್ರವೇಶ ಅಥವಾ ಚಟುವಟಿಕೆಗಳು ಅಮೆರಿಕಕ್ಕೆ ಗಂಭೀರ ಪ್ರತಿಕೂಲ ವಿದೇಶಾಂಗ ನೀತಿ ಪರಿಣಾಮಗಳನ್ನು ಉಂಟು ಮಾಡಿದರೆ ಅವರನ್ನು ದೇಶದಿಂದ ಹೊರಹಾಕುವ ಅಧಿಕಾರ ಅಮೆರಿಕದ ಸರ್ಕಾರಕ್ಕಿದೆ. ರಾಷ್ಟ್ರೀಯ ಭದ್ರತೆ, ರಾಜತಾಂತ್ರಿಕ ಸಂಬಂಧಗಳು ಅಥವಾ ಇತರ ಕಾರ್ಯತಂತ್ರದ ಹಿತಾಸಕ್ತಿಗಳಿಗೆ ಸಂಬಂಧಿಸಿದ ಕಾರಣಗಳಿಗಾಗಿ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಇದು ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಆದರೆ ಆಡಳಿತವು ಹಾಗೆ ಭಾವಿಸಿದರೆ ಯಾವುದೇ ದೇಶದ ಯಾವುದೇ ವ್ಯಕ್ತಿಯನ್ನು ಅಮೆರಿಕಕ್ಕೆ ಪ್ರವೇಶಿಸಲು ಅನರ್ಹರೆಂದು ಪರಿಗಣಿಸಬಹುದು. ವಿದೇಶಾಂಗ ಇಲಾಖೆಯು ಹೊಸ ಹೇಳಿಕೆಯು ಈಗ ಅಕ್ರಮ ವಲಸೆ ಸಂಬಂಧಿಸಿದ ಟ್ರಾವೆಲ್ ಏಜೆಂಟ್ಗಳು, ಅಧಿಕಾರಿಗಳು, ಟ್ರಾವೆಲ್ ಏಜೆನ್ಸಿಯ ಕೆಲಸ ಮಾಡುವ ಸಿಬ್ಬಂದಿಗೆ ಎಚ್ಚರಿಕೆಯಾಗಿದೆ. ಅಮೆರಿಕ ರಾಯಭಾರ ಕಚೇರಿಯ ಎಚ್ಚರಿಕೆ ಏನು? ಅವಧಿ ಮೀರಿ ಅಮೆರಿಕಾದಲ್ಲಿ ಉಳಿದುಕೊಂಡರೆ ಏನಾಗುತ್ತೆ? ಭಾರತದಲ್ಲಿನ ಅಮೆರಿಕ ರಾಯಭಾರ ಕಚೇರಿ ಇತ್ತೀಚೆಗೆ ಎಚ್ಚರಿಕೆ ನೀಡಿ, ಅಮೆರಿಕಾದಲ್ಲಿ ಹೆಚ್ಚಿನ ಸಮಯ ಉಳಿದುಕೊಂಡರೆ ಭವಿಷ್ಯದಲ್ಲಿ ಅಮೆರಿಕಕ್ಕೆ ಪ್ರಯಾಣಿಸುವವರ ಮೇಲೆ ಶಾಶ್ವತ ನಿಷೇಧ ಹೇರಬಹುದು ಎಂದು ಹೇಳಿದೆ. ನೀವು ಅಧಿಕೃತ ವಾಸ್ತವ್ಯದ ಅವಧಿಯನ್ನ ಮೀರಿ ಅಮೆರಿಕಾದಲ್ಲಿಯೇ ಉಳಿದರೆ ನಿಮ್ಮನ್ನು ಗಡಿಪಾರು ಮಾಡಬಹುದು ಮತ್ತು ಭವಿಷ್ಯದಲ್ಲಿ ಅಮೆರಿಕಕ್ಕೆ ಪ್ರಯಾಣಿಸುವವರ ಮೇಲೆ ಶಾಶ್ವತ ನಿಷೇಧ ಹೇರಬಹುದು ಎಂದು ರಾಯಭಾರ ಕಚೇರಿ ತಿಳಿಸಿದೆ.